ಹತ್ತು ಎಕರೆಗಿಂತ ಜಾಸ್ತಿ ಇತ್ತು ಇಲ್ಲಿ.
ಅದೇ ಅದನ್ನೇ ನಾನು ಹೇಳ್ತಾ ಇದ್ದೀನಿ. ಹತ್ತು ಎಕರೆ ನಾನು ನಿಮಗೆ ಗುರುತಿಸ್ಕೊಡ್ತೇನೆ ನಾನು ಹತ್ತನೇ ತಾರೀಕು.
ಹತ್ತು ಎಕರೆಗಿಂತ ಜಾಸ್ತಿ ಇದೆ, ಮಿನಿಮಮ್ ಜಾಸ್ತಿ ಇದೆ. ನಾನು ಬೇಕಾದ್ರೆ ನಾನು ಕಂಪಲ್ ಕಂಪಲ್ಸರಿ ಹೇಳ್ತೆ ಬೇಕಾದ್ರೆ.
ಅವ್ನ ತಾಳ್ಮೆ ಕಳ್ಕೊಂಡಿದ್ದೇವೆ ಮೇಡಮ್. ನಮಗೆ
ಇಲ್ಲೇ ಇಲ್ಲಿ ಪಂಚಾಯತಿ ಬೇಕಾದ್ರೆ ಇಲ್ಲೇ ಈಗ ತೋರಿಸ್ತಾ ಬೇಕಾದ್ರೆ.
ನಮ್ಗೆ ಇಲ್ಲಿಂದ ಎದ್ದು ಹೋಗ್ಲಿಕ್ಕೆ ಮನಸ್ಸೇ ಇಲ್ಲ ಈಗ ನಮಗೆ.
ಆಯ್ತಾ, ನಾನು ಹತ್ತನೇ ತಾರೀಕು
ನಾವು ಹೋದ್ರೆ
ತಿದ್ದುಪಡಿ ಹಾಸ್ಪಿಟ್ಲ್ ನಮ್ಮ ಅವಕಾಶ ಕೊಡಲೇಬೇಕು ಅಲ್ಲ.
ವಾಲೇಕರ್ ಹತ್ತನೇ ತಾರೀಕಿಗೆ ಫಿಕ್ಸ್ ಮಾಡ್ಕೊಳ್ಳಿ. ನೂರ ಎಪ್ಪತ್ತು ನೂರ ಎಪ್ಪತ್ತೊಂದು ಹರ್ಕೂರ್ ಹರ್ಕೂರ್
ನೂರ ಎಪ್ಪತ್ತು ಬನ್ನಿ ಅಣ್ಣ, ಅಣ್ಣ
ನೂರ ಎಪ್ಪತ್ತೊಂದು ನೂರ.
ಏನು ಹೇಳಿ, ನೀವು ಹೇಳಿ.
ಈಗ ಕೊಟ್ಟಿದ್ದೀರಾ, ಈಗ ನೀವು ಇವತ್ತಿನ ದಿವಸ ಕೊಟ್ಟಿದ್ದೀರಾ, ಹಾಗಾಗಿ ಎಪ್ಪತ್ತು ಎಪ್ಪತ್ತೊಂದು ಮಾಡ್ತಾರೆ. ಸರ್ವೆ ಹೋಗಿನೇ ಅವ್ರು ವಾಪಸ್ ಬಂದಿರೋದಂತಲ್ಲ, ರಿಸರ್ವ್ ಅಂತ ಅವ್ರು ಬಂದಿದ್ದ ದಿವಸ ಸರ್ವೆ ಹೋಗಿನೇ ವಾಪಸ್ ಬಂದಿದ್ದಾರೆ ರಿಸರ್ವ್ ಅಂತ ಹೇಳಿ.
ಅಲ್ಲಿ ಸರ್ವೆ ಹೋಗ್ಲಿಲ್ಲ ನಾವು.
ಇಲ್ಲ ಇಲ್ಲ ಇಲ್ಲ, ಇವ್ರು ಹೋಗಿದ್ದಾರೆ ಅವತ್ತು. ಹೋದಾಗ ರಿಸರ್ವ್ ಅಂತೇಳಿ ಇವರೇ ಮಾತಾಡ್ಕೊಂಡು ವಾಪಸ್ ಬಂದಿದ್ದಾರೆ.
ನಾವು ಮನೆ ಕಟ್ಟೆ ಕಟ್ತೇವೆ, ಅರೆಸ್ಟ್ ಮಾಡೋದಾದ್ರೆ ಮಾಡಿ, ತೊಂದರೆ ಇಲ್ಲ, ಮಾಡ್ತೇವೆ. ಯಾಕಂದ್ರೆ ಆ ಅರಣ್ಯ ಭೂಮಿಯ ನಡುವೆನೇ ಎಷ್ಟೋ ಕೆಲಸಗಳು ನಡೀತಾ ಇದೆ, ಎಷ್ಟು ಆಕ್ರಮಣ ಆಗಿದೆ, ವೈಲ್ಡ್ ಲೈಫ್ ಮಧ್ಯೆ ಇದೆ.
ಆಯ್ತು, ಎಪ್ಪತ್ತು ಎಪ್ಪತ್ತೊಂದು ನಾನು ಒಂದ್ಸಲ ಚೆಕ್ ಮಾಡ್ತೀನಿ.
ಏನು ತೊ ಅವರಿಗೆಲ್ಲ ಏನು ತೊಂದರೆ ಇಲ್ದಿದ್ದು ಇಪ್ಪತ್ತೈದು ಮೂವತ್ತು, ನಾವು ಎಷ್ಟು ಕೇಳ್ತಿಲ್ಲ, ಐದು ಆರು ಎಕರೆ ಅಷ್ಟೇ ನಮಗೆ ಬದುಕಿಗೆ ಅಷ್ಟೇ ನಾವು ಕೇಳ್ತಾ ಇದ್ದೀವಿ.
ಅದೇ ಆಗ್ಲಿ, ಅದು ಏನಾಗಿದೆ ಅಂದ್ರೆ ಸಾವಿರದ ಒಂಬೈನೂರ ಏಳರಲ್ಲೇನೆ ನೋಟಿಫಿಕೇಶನ್ ಆಗಿ ಹೋಗಿದೆ.
ನಿಮ್ಗೆ ಮೂವತ್ತೊಂಬತ್ತರಿಗೆ ಸಂಬಂಧಪಟ್ಟಂಗೆ ಬೇಕಾದ್ರೆ ನಿಮಗೆ ಅಧಿಕೃತವಾಗಿ ಕೊಡ್ತೀವಿ, ಅವ್ರ ಇಲಾಖೆ ಒಪಿನಿಯನ್ ತಗೊಂಡೇ ಕೊಡ್ತೀವಿ.
ಸರ್ವೆ ನಂಬರ್ ಮೂವತ್ತಕ್ಕೆ ಸಂಬಂಧಪಟ್ಟಂತೆ ಹಾಗೆ ಹೋಗಿದೆ. ಒಪಿನಿಯನ್ ತಗೊಂಡು ಬರ್ದಿದ್ದಾರೆ ಮೂವತ್ತೊಂಬತ್ತು ಒಂದು ಎರಡು ಮೂರು ಅವಾಗ್ಲೇ ಬರ್ದಿದೆ, ನೋಟಿಫಿಕೇಶನ್ ಆಗಿ ಹೋಗಿದೆ ಅಂತ. ಅದೆಲ್ಲ ಬಿಟ್ಟು ನಾವು ಮಾಡ್ಲಿಕ್ಕಾಗಲ್ಲ ಅಲ್ವಾ ಸರ್? ಹಾ,
ಕಂಪ್ಲೀಟ್ ಪ್ರೊಸೀಡಿಂಗ್ಸ್ ಕಾಪಿ ಇದೆ. ಬ್ರಿಟಿಷ್ ಇದಿರ್ಬೇಕಾರೆ ಅವ್ರು total twenty three acres propose ಮಾಡಿದ್ದಾರೆ.
ಎಷ್ಟು ಎಕ್ಸ್ಟೆಂಟ್ ಇದೆ ಅದು? ನಮಗೆ ಆರ್ ಟಿ ಸಿ ಪ್ರಕಾರ ಎಷ್ಟಿದೆ?
ಆರು ಎಕರೆ ಎಂಬತ್ನಾಲ್ಕು.
ಆರು ಎಂಬತ್ನಾಲ್ಕು ಸರ್ಕಾರ
ಅದು ಮ್ಯೂಟೇಷನ್ ಆಗಿಲ್ಲ ಮೇಡಮ್, ಅಷ್ಟೇ ಉಳಿದಿದೆ.
ಆರು ಉಳಿದಿದೆ ಅಂತ ನೀವು
ಇಲ್ಲಿ ನೋಡಿ, ಬರೆದು ಬಿಟ್ಟಿದ್ದಾರೆ ಮೇಡಮ್ ನಮ್ಮ ನೋಟಿಫಿಕೇಶನ್ ಅಲ್ಲಿ, Abbigudde extension, the area Alanki Z enclosure ಅಂತ ಹೇಳ್ತಾರೆ ಅದಕ್ಕೆ. ಮುಂಚೆ ಹಾಂ it includes consist of thirty nine bar one two and three of Alur complete.
ಹಾಂ ತರ್ಟಿ ಇದು notification ಅಲ್ಲಿ ನಾವು ಬೇರೆ ಸರ್ವೆ ನಂಬರ್
ಇದೆ ಸರ್ವೆ ನಂಬರ್ ಮೂವತ್ತ್ಮೂರು ನಿಮ್ಗೆ ಇದು ನೀವು ಮುಟೇಷನ್ ಮಾಡ್ಕೊಂಡಿಲ್ಲ, mutation ಆಗಿಲ್ಲ.
ಬೇರೆ ಮೂವತ್ ಮೂವತ್ತೊಂಬತ್ತು ಕಂಪ್ಲೀಟ್ ವೈಲ್ಡ್ ಲೈಫ್, mutation ಆಗಿಲ್ಲ ಅಷ್ಟೇ.
ಮ್ಯೂಟೇಷನ್ ಆಗಿಲ್ಲ, ಇನ್ನು ಆರು ಎಕರೆ ಚಿಲ್ಲರೆ ನೋಡಿ.
ನೀವು ಆ ಪ್ರೋಸೆಸ್ ಮಾಡ್ಕೊಳ್ಬೇಕು, ಇಲ್ಲಾಂದ್ರೆ ಸರ್ಕಾರಿ ತೋರಿಸ್ತಾ ಇತ್ತಲ್ಲ ಈ
ಅದೇ ಸರ್ಕಾರಿ ತೋರಿಸ್ತಾ ಇದೆ, ಪ್ರಾಬ್ಲಮ್ ಆಗಿದೆ ಅಷ್ಟೇ.
ಆರ್ ಡಿ ಸರ್ಕಾರ ಉಂಟು.
ನೀವು ಅದನ್ನ ಕೊಟ್ಟಿದ್ದೀರಾ ನಮಗೆ ಆರ್ ಟಿ ಸಿ ಮಾಡೋಕ್ಕೆ?
ಇಲ್ಲ, ಅದು ಅದು ಯಾಕೆ ಕೊಡ್ಲಿಕ್ಕಾಗುತ್ತೆ ಅವ್ರಿಗೆ?
ಉಳ್ದಿದ್ದನ್ನ ಉಳ್ದಿದ್ದನ್ನ ಮಾಡೋಕೆ ಆರ್ ಟಿ ಸಿ ಮಾಡೋಕೆ
ಯಾಕೆ ಕೊಡ್ಬೇಕು? ಕೊಡ್ಲಿ, ಬಿಟ್ಕೊಡ್ಲಿ ಸರ್ಕಾರ.
ಅದೇ ಮೇಡಮ್, ಅದು ಒಂದ್ ದಿವಸ
ಆಯ್ತು. ಈಗ ಒಂದು ಕೆಲಸ ಮಾಡಿ, ಆರ್ ಟಿ ಸಿ
ಅದೇ ಅದು ನೀವು ಮನುಷ್ಯರೇ ಮಾಡುದು, ಸರ್ಕಾರನೇ
ಹಾ ಮ್ಯೂಟೇಷನ್ಗೆ ಆಫೀಸ್ ಇದೆ.
ಬೇರೆ ಕಡೆ ಹುಡುಕ್ಕೊಡ್ಬೇಕು,
ಮಾಡೋದಲ್ಲ. ಸರ್ಕಾರ ಬರಲಿ, ಸರ್ಕಾರದ ಅಧಿಕಾರಿಗಳೇ ಬರಲಿ ಅಲ್ಲ, ಅರಣ್ಯ ಇಲಾಖೆ ಸಂಬಂಧಪಟ್ಟವ್ರು ಬರಲಿ.
ಬೇರೆ ಹುಡುಕ್ ಬೇರೆ
ಹೌದು, ಎಲ್ಲದೂ ಒಳ ಹೇಗಲ್ಲ. ಧನ್ಯವಾದಗಳನ್ನ ತಾರೀಕಿಗೆ ಹತ್ತು ಎಕರೆ ಭೂಮಿ ನಾವು ಗುರುತಿಸಿಕೊಡ್ತೇವೆ. ರೈಟಿಂಗ್ ಅಲ್ಲಿ ಕೊಟ್ರೆ ಖಂಡಿತ ಅಲ್ಲ, ಕೊಡಿ ಮೇಡಮ್.
ರೈಟಿಂಗ್ ಅಲ್ಲಿ ಅಂತ ಅಲ್ಲ, ನಾನು ಆಫೀಸಿಗೆ ಹೋಗಿ ನೋಟಿಫಿಕೇಶನ್ ಜಂಟಿ ಮಾಡಿ
ಗುರುತಿಸೋದು ನಿಮ್ಮ ಎದುರುಗಡೆನೆ ನಿಮ್ಗೆ ಕರ್ಕೊಂಡೋಗಿ ಗುರುತಿಸೋದು.
ಅಲ್ಲಿ ನಾವು ಕೊಡ್ತೇವೆ ಅಂದ್ರೆ ನಮ್ಗೆ
ಅಲ್ಲ ನಾನು ಹೇಳ್ತಾ
ಆ ದಿವಸ ಬರ್ತೀನಿ ಬರ್ಕೊಂಡು ಎಷ್ಟು ಜಾಗ ಸಿಗುತ್ತೆ?
ಕೊಡ್ತೇವೆ ಅಂದ್ರೆ
ಹತ್ತು ಎಕರೆ ಜಾಗ ಸಿಗ ಜಾಗ ಸಿಗ ಮಾಡಿಕೊಡುವ.
ಇದ್ದೀನಲ್ಲ ಹತ್ತನೇ ತಾರೀಕು
ಬೇಡ, ನಮ್ಗೆ ಹತ್ತು ಎಕರೆ ಸಾಕು.
ಹತ್ತು ಎಕರೆ ಬೇಕಿಲ್ಲ, ಹತ್ತು ಎಕರೆ ಬೇಕೇ.
ನಿಮ್ಗೆ
ಭರವಸೆ ಮಾಡಿರೋದೆಲ್ಲ ಇಲ್ಲ, ಆ ಥರದ್ದು ಯಾವ್ದಿಲ್ಲ, ಆರ್ಡರ್ ಆಗಿದೆ.
ಕುಂದಾಪುರ ಭಾಗದಲ್ಲಿ ಸುಮಾರು ಎಂಟು ಸಾವಿರ ಎಕರೆ ಡಿ ಸಿ ಮನ್ನಾ ಭೂಮಿ ಇದೆ. ಅದರಲ್ಲಿ ಎರಡು ಸಾವಿರದ ಐನೂರು ಎಕರೆ ಭೂಮಿ ಖಾಲಿ ಇದ್ರೂ ಕೂಡ ಹಂಚಿಕೆ ಮಾಡಲಿಕ್ಕೆ ಈ ಜಿಡ್ಡು ಹಿಡಿದ ಅಧಿಕಾರಿ ಶಾಹಿಗಳಿಗೆ ಅದಾಗ್ತಾ ಇಲ್ಲ. ಕುಂದಾಪುರ ಭಾಗದಲ್ಲಿ ಜಿಲ್ಲಾ ಕಮಿಟಿಗೆ, ಜಿಲ್ಲಾ ಸಮಿತಿ, ಜಿಲ್ಲಾಧಿಕಾರಿಗಳಿಗೆ, ಕಂದಾಯ ಇಲಾಖೆಗೆ, ಕಂದಾಯ ಸಚಿವರುಗಳಿಗೆ ಮನವಿ ಅಧಿಕ ದಾಖಲೆ ಕೂಡ ನಾವು ಅದಕ್ಕೆ ಮನವಿ ಮಾಡಿಕೊಂಡ್ರೆ ಇವತ್ತಿಗೂ ನಮಗೆ ಒಂದು ತುಂಡು ಭೂಮಿ ಪಡೆಯುವ ಅಂತ ಭಾಗ್ಯ ನಮ್ಗೆ ಸಿಕ್ಲಿಲ್ಲ. ಅದಕ್ಕೆ ನಾವೆಲ್ಲ ಒಗ್ಗಟ್ಟಾಗಬೇಕು. ಹೋರಾಟದ ಮುಖೇನವಾಗಿ ನಾವು ಇವತ್ತು ನಮ್ಮ ಹಕ್ಕುಗಳನ್ನು ಪಡೀಲೇಬೇಕು. ನಾವು ಯಾರ ಆಸ್ತಿನ ಕೇಳ್ತಾ ಇಲ್ಲ. ಈಗ ನಾವು ನಮ್ಮ ಸೋದರರು ಏನು ಕೇಳ್ತಾ ಇದ್ದಾರೆ, ಸರ್ಕಾರ ನಿಗದಿಪಡಿಸಿದಂತ, ಸರ್ಕಾರ ಕೊಟ್ಟಂತ ಭೂಮಿಯನ್ನು ನಮಗೆ ಕೊಡಿ ಅಂತ ನಾವು ಕೇಳ್ತಾ ಇದ್ದೀವಿ ಹೊರತು ಇನ್ನೊಬ್ರು ಖಾಸಗಿ ಭೂ ಮಾಲೀಕರ ಭೂಮಿ ಕೊಡಿ, ನಿಮ್ಮ ಪಟ್ಟೆ ಜಾಗದಲ್ಲಿ ನಮಗೆ ಪಾಲು ಕೊಡಿ ಅಂತ ನಾವು ಕೇಳ್ತಾ ಇಲ್ಲ.
ಕರ್ನಾಟಕ ಆದಿವಾಸಿ ಹಕ್ಕುಗಳ ಸಮನ್ವಯ ಸಮಿತಿ ಹೋರಾಟಕ್ಕೆ ಜಯವಾಗಲಿ. ನಮ್ಮ ಭೂಮಿ ನಮ್ಮ ಹಕ್ಕು, ನಮ್ಮ ಭೂಮಿ ನಮ್ಮ ಹಕ್ಕು. ಧನ್ಯವಾದಗಳನ್ನ.